ಅಂದರೆ ಓಂ ಸಿನಿಮಾಗಿಂತನೂ ಚೆನ್ನಾಗಿ ಬರಬೇಕು, ಅದ್ಭುತವಾಗಿ ಬರಬೇಕು ಅನ್ನೋದು ಮಾತ್ರ ಇಡೀ ಟೀಮ್ದು ನಮ್ಮ ಹತ್ರ ಕೆಲಸ ಇತ್ತು. ರವಿಚಂದ್ರನ್ ಸರ್ ತಮ್ಮನಿಗೆ ಒಂದು ಸಿನಿಮಾ ಮಾಡಬೇಕು ಅಂತ ಅನ್ಕೊಂಡು, ಕಥೆ ಮಾಡಬೇಕು ಅಂತ ಅನ್ಕೊಂಡು, ಹಾಂ ಆವಾಗ ತುಂಟ ಅಂತ ಇಟ್ಕೊಂಡು, ಅದಕ್ಕೆ ಬಿಫೋರ್ ಏನು ಅನ್ಕೊಂಡಿದ್ವು ಅಂತಂದರೆ ಪ್ರೇಮ್ ಅವ್ರಿಗೆ ಆವಾಗಿನಿಂದ ಒಂದು ತಾಟ್ ಇತ್ತು, ಶಿವಣ್ಣನ್ಗೆ ಇದನ್ನೇ ಮಾಡಬೇಕು ಅಂತ ಅಂತ ಅಂದ್ಬಿಟ್ಟು ಅನ್ಕೊಂಡಿದ್ರು.
ಹ್ಮ್ ಕರೆಕ್ಟ್, ತುಂಟ ಅಂತ ಸಿನಿಮಾ. ಹ್ಮ್ ಹ್ಮ್ ಹ್ಮ್
ಹೋದ್ರು ಸರಿ, ಶಿವಣ್ಣನ್ಗಾದ್ರೆ ನಾನು ಮಾತಾಡಿ ಬರ್ತೀನಿ ಅಂತ ಅಂದ್ಬಿಟ್ಟು ಪ್ರೇಮ್ ಅವರು ಇಡೀ ಊರ್, ಅವ್ರ ತಾಯಿ ಬಳೆ ಹೊಡಿಬೇಕಾದ್ರೆ ಇಡೀ ಊರ್ ಜನಗಳನ್ನೆಲ್ಲ ಅಪೋಸ್ ಮಾಡ್ಕೊಂಡು, ಯಾವನಾರು ನಮ್ಮ ತಾಯಿ ಬಳೆ ಗಿಳೆ ಏನಾರು ಮುಟ್ಟಿದ್ರೆ ಪ್ರೇಮ್ ಅವ್ರಿಗೆ ಏನು ಅಂತಂದ್ರೆ ತನ್ನ ಸುತ್ತಮುತ್ತಲಿರೋರು ಚೆನ್ನಾಗಿ ಬೆಳೀಲಿ ಅನ್ನೋದೇ ಒಂದು ಆಸೆ. ಅವರೇ ಹೇಳ್ಬೋದಿತ್ತು, ಅವ್ರು ಹೇಳಲಿಲ್ಲ. ಯಾಕೆ ಹೇಳಲಿಲ್ಲ ಅಂತಂದ್ರೆ ಕತೆ ಫೈನಲೈಸ್ ಮಾಡೋದು ಪಾರ್ವತಮ್ಮ ಅವರು ಮತ್ತೆ ರಾಜ್ಕುಮಾರ್ ಅವರು, ಅದು ಬಿಟ್ರೆ ಟೋಟಲ್ಲು ನಮ್ಮ ವರದಪ್ಪಣ್ಣ ಅವ್ರೆ ಅಂತ ಕೇಳ್ಪಟ್ಟಿದೆ.
ಹ್ಮ್
ನಮಗೆ ಫಸ್ಟ್ ಟೈಮು ಅಷ್ಟು ದೊಡ್ಡ ಬಡ್ಜೆಟ್ ಸಿನಿಮಾ ಒಂದು, ಜೊತೆಗೆ ಶಿವಣ್ಣನ ಸಿನಿಮಾ, ಜೊತೆಗೆ ದೊಡ್ಡ ಮನೆಗೆ ಕತೆ ಹೇಳಕ್ ಬರ್ತಾ ಇರೋದು. ಈ ವಾಸು ತಿರ್ಸ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ, ಯೋಚನೆ ಮಾಡ್ತಾ ಇದ್ರು, ಯೋಚನೆ ಮಾಡಿ ನಮಗೆಲ್ಲ ಏನ್ ಟೆನ್ಷನ್ ಅಂತಂದ್ರೆ,
ಹ್ಮ್.
ನನ್ ರಕ್ತ ಕಳ್ಸ್ಕೊಡಿ. ಇವತ್ತು ನಮ್ಮವ್ವ ಸತ್ತೋದ್ಲಂತೆ, ಅವ್ರು ಹೇಳ್ ಮ್ಯಾಗ ಗೊತ್ತಾಯ್ತು.
ಸಾಯಿ ಕೃಷ್ಣ ಅಂದ್ರೆ ಕನ್ನಡ ಚಿತ್ರರಂಗದಲ್ಲಿ ನೆನಪಾಗೋದು ಒಬ್ಬ ಡೈಲಾಗ್ ರೈಟರ್ ಆಗಿ.
ಹೌದು.
ನೀವು ಅದ್ಭುತವಾದಂಥ ಡೈಲಾಗ್ ರೈಟರ್ ಆಗಿ ಗುರುತಿಸ್ಕೊಂಡಿದ್ದೀರಾ. ವಿಶೇಷವಾಗಿ ಪ್ರೇಮ್ ಅವ್ರ ಜೊತೆ, ಡೈರೆಕ್ಟರ್ ಪ್ರೇಮ್ ಅವ್ರ ಜೊತೆ ಹೆಚ್ಚು ಅಂದ್ರೆ ಹೆಚ್ಚು ಅನ್ನೋದಕ್ಕಿಂತ ನಿಮ್ಮ ಕೆಲಸಗಳು ಅದ್ಭುತವಾಗಿ ಕಾಣಿಸಿದ್ದು ಪ್ರೇಮ್ ಅವರ ಸಿನಿಮಾಗಳಲ್ಲಿ. ಬೇರೆ ಸಿನಿಮಾಗಳಲ್ಲೂ ಕಾಣಿಸಿದ್ರು ಕೂಡ ಅಲ್ಲಿ ಸಕ್ಸಸ್ ಅನ್ನೋದು ಎದ್ದು ಕಾಣಿಸ್ತು.
ಹ್ಮ್ ಹ್ಮ್
ಸೊ ನಾನು ಫಸ್ಟ್ ನಿಮ್ಮ ಜರ್ನಿ ಜೋಗಿ ಸಿನಿಮಾಯಿಂದ ತಗೊಳಕ್ ಇಷ್ಟಪಡ್ತೀನಿ.
ಹ್ಮ್ ಹ್ಮ್
ಜೋಗಿ ಇಪ್ಪತ್ತು ವರ್ಷ ಆಗಿದೆ.
ಜೋಗಿ ಅನ್ನೋದು ಒಂದು ಆ ಹೆಸರು ಕೇಳಿದಾಗ್ಲೇ ಮತ್ತೆ ಆ ಟೈಟ್ಲ್ ಇಟ್ಟಾಗ್ಲೇ ನಮ್ಗೊಂಥರ ರೋಮಾಂಚನ ಇತ್ತು ಒಂದು.
ಓಕೆ
ಆಮೇಲೆ ಈ ಮಟ್ಟಕ್ಕೂ ನಾವು ಹಿಟ್ಟಾಗುತ್ತೆ ಮತ್ತೆ ಮೈಲ್ ಸ್ಟೋನ್ ಆಗುತ್ತೆ ಅಂತ ನಮಗೂ ಇರಲಿಲ್ಲ. ಒಳ್ಳೆ ಕತೆ ಮಾಡಬೇಕು ಅಂದರೆ ಓಂ ಸಿನಿಮಾಗಿಂತನೂ ಚೆನ್ನಾಗಿ ಬರಬೇಕು, ಅದ್ಭುತವಾಗಿ ಬರಬೇಕು ಅನ್ನೋದು ಮಾತ್ರ ಇಡೀ ಟೀಮ್ದು ನಮ್ಮ ಹತ್ರ ಕೆಲಸ ಇತ್ತು, ಕೆಲಸ ಮಾಡಿದ್ವು.
ಓಕೆ
ಆ್ಯಕ್ಚುಲಿ ಇದರಿಂದ ಏನಾಗಿತ್ತು ಅಂತಂದರೆ ಜೋಗಿ ಅದು ಸುಮಾರು ಕಡೆ ಹೇಳಿದ್ದೀನಿ, ಇಲ್ಲೂ ಹೇಳ್ತೀನಿ, ನಮ್ಮ ಚಾನಲ್ ವೀಕ್ಷಕರಿಗೂ ಹೇಳ್ತೀನಿ.
ಹ್ಮ್ ಹ್ಮ್ ಹ್ಮ್
ಏನು ಅಂತಂದರೆ ನಾವು ರವಿಚಂದ್ರ ಎಕ್ಸ್ಕ್ಯೂಸ್ ಮೀ ಆದಮೇಲೆ ನಮ್ಮ ರವಿ ಸರ್, ರವಿಚಂದ್ರನ್ ಸರ್ ತಮ್ಮನಿಗೆ ಒಂದು ಸಿನಿಮಾ ಮಾಡಬೇಕು ಅಂತ ಅನ್ಕೊಂಡು, ಕತೆ ಮಾಡಬೇಕು ಅಂತ ಅನ್ಕೊಂಡು, ಹಾಂ ಆವಾಗ ತುಂಟ ಅಂತ ಇಟ್ಕೊಂಡು, ಅದಕ್ಕೆ ಬಿಫೋರ್ ಏನು ಅನ್ಕೊಂಡಿದ್ವು ಅಂತಂದರೆ ಅಣ್ಣ ಕಿಂದರ ಜೋಗಿ, ತಮ್ಮ ಜೋಗಿ ಅಂತ ಇಟ್ಕೊಳ್ಳೋಣ ಅಂತ ಅನ್ಕೊಂಡಿದ್ವು, ಬರೀ ಟೈಟ್ಲು ಟೈಟ್ಲು.
ಹ್ಮ್ ಕರೆಕ್ಟ್, ತುಂಟ ಅಂತ ಸಿನಿಮಾ. ಹ್ಮ್ ಹ್ಮ್ ಟೈಟ್ಲು.
ಆಮೇಲೆ ಜೋಗಿ ಟೈಟ್ಲು ಚೆನ್ನಾಗಿದೆ, ಬಟ್ಟು ಈ ಕತೆಗೂ ಮತ್ತು ನಮ್ಮ ರವಿ ಸರ್ ಬ್ರದರ್ಗೂ ಈ ವರ್ಕೌಟ್ ಆಗಲ್ಲ ಈ ಟೈಟ್ಲು ಅನ್ನೋದಕ್ಕಿಂತ ಕತೆಗೆ ಇದಕ್ಕೂ ಸೂಟೇ ಆಗಲ್ಲ, ಅದಕ್ಕೆ ತುಂಟ ಅಂತ ಇಡೋಣ ಅಂತ ಅಂದ್ಬಿಟ್ಟು ಆವಾಗ ಅನೌನ್ಸ್ ಮಾಡಿದ್ವು ತುಂಟ ಅಂತ.
ಹೋ ಹೋ ಹೋ
ನೋಡಿರ್ಬೇಕು ನೀವೆಲ್ಲ, ಇದನ್ನು ಸುಮಾರು ಚಾನೆಲ್ಗಳಲ್ಲಿ ಹೇಳಿದ್ದೀನಿ.
ನನ್ನ
ತುಂಟ ಈಗ ಪ್ರಜಾವಾಣಿ, ಕನ್ನಡ ಪ್ರಭ, ಡೆಕ್ಕನ್ ಹೆರಾಲ್ಡ್ ಈ ಥರ ಬರುತ್ತಲ್ಲ, ಆ ಹೆಸರು ಜಾಗದಲ್ಲೇ ತುಂಟ.
ತುಂಟ ಕೆಳಗಡೆ ಬಂದು ನ್ಯೂಸಲ್ಲೆಲ್ಲ ಟೆಕ್ನಿಷಿಯನ್ಸ್ ಹೆಸರುಗಳು, ಅವ್ರು ಮಾಡಿರ್ತಕ್ಕಂಥ ಅನುಭವಗಳು ಮತ್ತು ಎಷ್ಟು ಸಿನಿಮಾಗಳು ಮಾಡೋರು, ಅದು ನ್ಯೂಸ್ ಥರ ಹಾಕಿ ಒಂದು ಅನೌನ್ಸು ಮಾಡಿದ್ರು.
ಹ್ಮ್
ಕತೆ ಕತೆನೂ ಕೂಡ ರೆಡಿ ಆಯಿತು.
ಹ್ಮ್
ರೆಡಿ ಆದಮೇಲೆ ಸ್ವಲ್ಪ ಏನೋ ಬೇರೆ ಪ್ರಾಬ್ಲಮ್ ಆಯಿತು, ಅದು ನಿಂತು ಡ್ರಾಪ್ ಆಯಿತು, ಸಬ್ಜೆಕ್ಟು ಡ್ರಾಪ್, ಆ ಪ್ರಾಜೆಕ್ಟು ಡ್ರಾಪ್ ಆಯಿತು.
ಹ್ಮ್ ಓಕೆ.
ಅವಾಗ ಈ ಕರಿಯಾಯಿಂದ ಹಿಡಿದು ಅಪ್ ಟು ಎಕ್ಸ್ಕ್ಯೂಸ್ ಮೀ ಇದೆಲ್ಲ ನಮ್ಮ ಆಡಿಯೋ ಮಾಡ್ತಾ ಇದ್ದಿದ್ದ ನಮ್ಮ ಅಶ್ವಿನಿ ರಾಮ್ ಪ್ರಸಾದ್ ಅಣ್ಣ.
ಹೌದು.
ಆವಾಗ ಅವರು ನಮ್ಮ ಪ್ರೇಮ್ ಸರ್ ಜೊತೆ ಬಂದು, ಅಣ್ಣ ಪಿಕ್ಚರು ಡ್ರಾಪ್ ಆಯ್ತಂತೆ, ನಮ್ಗೊಂದು ಸಿನಿಮಾ ಮಾಡಿಕೊಡಿ ಅಂತ ಅಂದ್ಬಿಟ್ಟು ಕೇಳಿದ್ರು.
ಹ್ಮ್
ಏನು ಯೋಚನೆ ಮಾಡೋಣ ಇರಿ, ಯೋಚನೆ ಮಾಡೋಣ ಇರಿ ಅಂತ ಅಂತ ಹೇಳ್ತಾ ಇರ್ಬೇಕಾದ್ರೆ ರಾಮ್ ಪ್ರಸಾದ್ ಅವ್ರು ಬೇಕಾದ್ರೆ ನಾನು ಶಿವಣ್ಣನಿಗೂ ನಾನು ಮಾತಾಡ್ಕೊಂಡ್ ಬರ್ತೀನಿ, ನೀವು ಕತೆ ಹೇಳಿ ಒಪ್ಸಿ ಏನಾದ್ರು ಒಂದು ಮಾಡಿ ನನಗೊಂದು ಪ್ರಾಜೆಕ್ಟ್ ಮಾಡಿಕೊಡಿ ಅಂತ ಕೇಳಿದ್ರು.
ರಾಮ್ ಪ್ರಸಾದ್ ಅವರು.
ಹಾಂ, ರಾಮ್ ಪ್ರಸಾದ್.
ಓಕೆ.
ಆಗ ಪ್ರೇಮ್ ಅವ್ರಿಗೆ ಆವಾಗಿನಿಂದ ಒಂದು ತಾಟಿತ್ತು, ಶಿವಣ್ಣನಿಗೆ ಇದನ್ನೇ ಮಾಡಬೇಕು ಅಂತ ಅಂತ ಅಂದ್ಬಿಟ್ಟು ಅನ್ಕೊಂಡಿದ್ರು.
ಹ್ಮ್
ಹೋದ್ರು ಸರಿ ಶಿವಣ್ಣನ್ಗಾದ್ರೆ ನಾನು ಮಾತಾಡಿ ಬರ್ತೀನಿ ಅಂತ ಅಂದ್ಬಿಟ್ಟು ಡೈರೆಕ್ಟಾಗಿ ಹೋದ್ರು ಶಿವಣ್ಣನ ಹತ್ರ. ಹೋಗಿ ಸುಮ್ಮನೆ ಒಂದು ಲೈನ್ ಹಂಗೆ ಹೇಳ್ಬಿಟ್ಟು ಬಂದ್ರು. ಲೈನ್ ಹೇಳ್ಬಿಟ್ಟು ಬಂದ್ಮೇಲೆ ಅವ್ರು ಓಕೆ ಅಮ್ಮ ಮಾಡ್ಬಿಟ್ರಮ್ಮ ಅಂತ ಅಂದ್ಬಿಟ್ಟು ಅಂದರು shivanna ಅಂದರು.
ಹ್ಮ್
ಆಮೇಲೆ ಇವರು ಮನೆ ಅಲ್ಲಿಂದ ಆಫೀಸಿಂದ ಬಂದ ತಕ್ಷಣ ಇಡೀ ಟೀಮ್ನ ಕುಂಡ್ರಿಸ್ಕೊಂಡು ಲೈನ್ ಹೇಳಿದ್ರು, ಈ ಥರ ಕತೆ ಈ ಥರ ಅನ್ಕೊಂಡಿದ್ದೀನಿ ಶಿವಣ್ಣನಿಗೆ ಜೋಗಿ ಅಂತ ಅಂದ್ಬಿಟ್ಟು. ಆವಾಗ ಎಲ್ರಿಗೂ ಖುಷಿ ಆಗ್ಬಿಡ್ತು.
ಹ್ಮ್
ಜೋಗಿ shivanna ಅಂತಂದ್ರೆ ಅದು ಬೇರೆ ಕತೆನೇ.
ಹ್ಮ್
ಆವಾಗ ಮಧ್ಯ ಮಧ್ಯ ಕಥೆಯಲ್ಲಿ ಅವ್ರು ಹೇಳಿದಿಷ್ಟೇ, ಏನು ಅಂತಂದ್ರೆ ತನ್ನ ತಾಯಿಯ ಬಳೆಗೋಸ್ಕರ ಬೆಂಗಳೂರಿಗೆ ಬಂದು ಅಚಾನಕ್ಕಾಗಿ ರೌಡಿಸಮ್ ಫೀಲ್ಡ್ಗೆ ಸೇರ್ಕೊಂಡ್ಬಿಡ್ತಾನೆ, ಮಿಕ್ಸ್ ಆಗ್ಬಿಡ್ತಾನೆ. ಇವನ್ನ ಊರು ಬೆಂಗಳೂರಿಗೆ ಹೋದವನು ಪುನಃ ಬರಲೇ ಇಲ್ವಲ್ಲ ಅಂತ ತಾಯಿ ಹುಡಿಕೊಂಬರ್ತಾನೆ.
ಹ್ಮ್
ಸರಿ, ತಾಯಿ ಹುಡಿಕೊಂಬಂದು ಈ ಕಡೆ ಇವನು ಹುಡ್ಕಾಟ, ಈ ಕಡೆ ಇವನು ಹುಡ್ಕಾಟ, ತಾಯಿ ಬಂದದ್ದು ವಿಚಾರ ಇವನಿಗೂ ಗೊತ್ತಾಗುತ್ತೆ. ಕೊನೆಗೆ ಅವನಿಗೆ ಅವ್ಳಿಗೆ ಗೊತ್ತಾಗದೆ ಅವಳ ಅಮ್ಮ ಹೋಗ್ಬಿಡ್ತಾಳೆ. ಅದನ್ನ ಇವನು ಕೊನೆಗೂ ಕೂಡ ಅವನು ಬಾಡಿ ಸುಟ್ರು ಕೂಡ ಅವನ ಮುಖ ಮಾತ್ರ ನೋಡೋಕ್ಕಾಗಲ್ಲ, ಇದೇ ಕತೆ ಅಂತಂದ್ರು. ಆವಾಗ ಫುಲ್ಲು ಬೇರೆ ಥರನೇ ಅದು ಇನ್ಸಿಡೆಂಟ್ ಏನು ಅಂತಂದ್ರೆ, ನಮ್ಮ ಪ್ರೇಮ್ ಅವ್ರ ತಂದೆ ಸತ್ತಾಗ ಬಳೆ ಒಡೆಯ ಶಾಸ್ತ್ರ ಅಂತ ಇರುತ್ತೆ ಹಾ ಇದರಲ್ಲಿ.
ಕರೆಕ್ಟ್. ಹೆಂಡತಿ.
ಆವಾಗ ಇವರು ಪ್ರೇಮ್ ಅವರು ಇಡೀ ಊರ್ ಅವ್ರ ತಾಯಿ ಬಳೆ ಹೊಡಿಬೇಕಾದ್ರೆ ಇಡೀ ಊರ್ ಜನಗಳನ್ನೆಲ್ಲ ಅಪೋಸ್ ಮಾಡ್ಕೊಂಡು ಯಾವನಾರು ನಮ್ಮ ತಾಯಿ ಬಳೆ ಗಿಳೆ ಏನಾರು ಮುಟ್ಟಿದ್ರೆ ಸರೋಗಲ್ಲ ಅಂತ ಅಂದ್ಬಿಟ್ಟು ದೊಡ್ಡ ಗಲಾಟೆ ಮಾಡಿ ನಿಲ್ಲಿಸಿ, ಆಮೇಲೆ ಈ ಗಾಜಿನ ಬಳೆ ಇದ್ರೆ ತಾನೇ ನಿನ್ಗೆ ಇದು ಮಾಡೋದು, ನಿನಗೆ ಚಿನ್ನದ ಬಳೆ ಮಾಡಿಸ್ಕೊಟ್ಬಿಡ್ತೀನಿ ಅಂತ ಅಂದ್ಬಿಟ್ಟು ಅಲ್ಲಿಂದ ಗಲಾಟೆ ಮಾಡ್ಕೊಂಡು ಬಂದಿದ್ದವ್ರು ಯಾರು, ನಮ್ಮ ಪ್ರೇಮ್ ಸರ್.
ಹ್ಮ್ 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 ಹ್ಮ್
ಇದನ್ನ ಇಲ್ಲಿಗೆ ಈ ಇನ್ಸಿಡೆಂಟ್ನ ಇಲ್ಲಿಗೆ ಸೇರಿಸ್ಕೊಂಡು ಆ ಕಥೆಯಾಗಿ ಹೊರ್ಕೊಂಡು ಹೋಯ್ತು. ಆಮೇಲೆ ಏನು ಅಂತಂದ್ರೆ ಜೋಗಿ ಅಂತ ಇದ್ದ ತಕ್ಷಣ ಜಾಸ್ತಿ ನಮ್ಮ ಜೋಗಿ ಅಂದ್ರೆ ಈ ಮಹದೇಶ್ವರನ ಬೆಟ್ಟದಿಂದ ಆ ಕಡೆ ಪ್ರಾಂತ್ಯದಲ್ಲಿ ಇರ್ತಕ್ಕಂಥವ್ರು ಜಾಸ್ತಿ ಸಿಗ್ತಾರೆ ನಮ್ಗೆ.
ಜೋಗಪ್ಪ.
ಅಲ್ಲಿ ನೇಟಿವಿಟಿ ಇಟ್ಕೊಂಡು ಅಲ್ಲಿಂದ ಬರ್ತಕ್ಕಂಥ ಹುಡುಗ ಅಂತ ಮಾಡೋಣ ಅಂತ ಅಂದ್ಬಿಟ್ಟು ಕತೆ ಸ್ಟಾರ್ಟ್ ಆಗಿದ್ದು.
ಹ್ಮ್
ಎಷ್ಟು ಏನು ಅಂದ್ರೆ ಜೋಗಿ ಅನ್ನೋ ಟೈಟ್ಲ್ ಇಟ್ಟು ಏನೋ ಗೊತ್ತಿಲ್ಲ, ಆ ಇರ್ತಿದ್ದಂಗೆನೆ ಆ ನಮ್ಮ ಮಹದೇಶ್ವರನ ಕೃಪೆನೋ ಏನೋ ಗೊತ್ತಿಲ್ಲ, ಹೆಂಗ ಆಗೋಯ್ತು ಅಂದ್ರೆ ನೀಟಾಗಿ ಬೇಗ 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 ಎಷ್ಟೆಷ್ಟು ಬೇಗ ಫ್ರೀ ಇದಾಗುತ್ತೆ ಅಷ್ಟಷ್ಟು ಬೇಗ ಎಲ್ಲನೂ ಕುಡ್ಕೊಂಡ್ ಬಂದ್ಬಿಡ್ತು ಸರ್.
ಹ್ಮ್ ಹ್ಮ್
ಸ್ಕ್ರೀನ್ ಪ್ಲೇ ಆಗಲಿ ಡೈಲಾಗ್ ಆಗಲಿ ಎಲ್ಲನೂ ಕೂಡ ಪ್ರತಿ ಒಂದು ಕೂಡ ನಾವು ಅದನ್ನ ಕೆಲಸ ಮಾಡಿದೀವಿ ಅಲ್ಲ ಅಂದ್ರೆ ನಾವು ಒಳ್ಳೆ ಸಿನಿಮಾ ಮಾಡಬೇಕು ಅನ್ನೋದು ಒಂದು ಫೋರ್ಸ್ ಇತ್ತ ಹೊರತು ಇಡೀ ಟೀಮ್ಗೆ ನಾನು ದೊಡ್ಡವನು ನಾನು ಚಿಕ್ಕವನು ಅನ್ನೋ ಥರದ್ದು ಇಲ್ವೇ ಇರಲಿಲ್ಲ.
ಹ್ಮ್ ಹ್ಮ್
ಎಲ್ಲರೂ ಒಂದೇ, ಎಲ್ಲರೂ ಒಂದೇ.
ಓಕೆ.
ಹಂಗೆ ಯುದ್ಧಕ್ಕೆ ನಿಂತಾಗ ನಿಂತು ಆ ಯುದ್ಧದಲ್ಲಿ ಗೆದ್ವು.
ಹ್ಮ್
ಗೆದ್ವು ಅಂತ ಅನ್ನೋಕ್ಕಿಂತ ನಮ್ಗೆ ಎಲ್ಲಾನು ಕೂಡ್ಕೊಂಬಂತು ಆ ಸಿನಿಮಾಗೆ, ಪ್ರತಿಯೊಂದು ಅಂಶನೂ ಕೂಡ ಕೂಡ್ಕೊಂಬಂತು.
ಓಕೆ
ಆರ್ಟಿಸ್ಟ್ಗಳಿಂದ ಆಗಲಿ, ಮತ್ತೆ ಕಥೆಯಿಂದ ಆಗಲಿ, ಡೈಲಾಗಿಂದ ಆಗಲಿ, ನಮ್ಮ ಮತ್ತೆ ದೊಡ್ಡ ಮನೆ ನಮ್ಮ ವರದಪ್ಪಣ್ಣ ಅವ್ರ ಸಪೋರ್ಟ್ ಆಗಲಿ, rajkumar ಅವರ ಸಪೋರ್ಟ್ ಆಗಲಿ, shivanna ಅವ್ರ ಸಪೋರ್ಟ್ ಆಗಲಿ, ಎಲ್ಲವೂ ಕೂಡ ಎಲ್ಲ ಒಟ್ಟಿಗೆ ಕೂಡ್ಕೊಂಬಂತಲ್ಲ, ಅದು ಆ ರೇಂಜ್ಗೆ ಪ್ರಾಜೆಕ್ಟ್ ಬರಕ್ ಸಾಧ್ಯ ಆಯ್ತು. ಅಂದ್ರೆ ನಮ್ಗೆ ಈ ರೇಂಜ್ಗೆ ಇಪ್ಪತ್ತು ವರ್ಷ ರಿಲೀಸ್ ಆದ್ರು, ಇಪ್ಪತ್ತು ಆಗಿ ರಿಲೀಸ್ ಆಗಿ ಇಪ್ಪತ್ತು ವರ್ಷ ಆಗಿದ್ರು ಕೂಡ ಈಗ ನಿನ್ನೆ ಮೊನ್ನೆ ಆದಂಗಿದೆ ಅಂತ ನನ್ಗೆ ಅನ್ನಿಸ್ತಾ ಇದೆ.
ಹ್ಮ್
ಎಲ್ರಿಗೂ ಕೂಡ ಅದೇ ಅನ್ಸಿದೆ, ಅದೇ ಒಂದು ಸಂತೋಷ ಅಂತ ನನ್ಗೆ.
ಓಕೆ, ಯಾವುದೇ ಆಗ್ಲಿ rajkumar ಬ್ಯಾನರ್ನಲ್ಲಿ ಬರೋ ಸಿನಿಮಾಗಳು ಅದು ಕತೆ ಹೋಗಿ ಹೇಳ್ತಾ ಇದ್ದಿದ್ದು ವರದಣ್ಣ ಅವ್ರ ಹತ್ರ ಮತ್ತೆ rajkumar ಅವರು, ಅವರಿಬ್ಬರೇ ಮೇಜರ್ ಆಗಿ ಕತೆ ಕೇಳ್ತಾ ಇದ್ರು ಅಂತ ನಾನು ಕೇಳ್ಪಟ್ಟೆ.
ಹ್ಮ್ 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 ಕತೆ ಕೇಳ್ತಾ ಇದ್ರು. ಹೌದು ಹೌದು.
ನೀವು ಪ್ರೇಮ್ ಅವ್ರ ಜೊತೆ ಫಸ್ಟ್ ಅಣ್ಣವರು ಅವ್ರ ಕುಟುಂಬ ಒಳಗಡೆ ಹೋಗಿದ್ದು ಯಾವಾಗ ನೆನಪಿದ್ಯಾ?
ಹಾ, ನನ್ಗೆ ತುಂಬಾ ಚೆನ್ನಾಗಿ ನೆನಪಿದೆ.
ಹಾ
ಏನಾಯ್ತು, ಎಲ್ಲ ಡೈಲಾಗು ಎಲ್ಲ ಕತೆ ಎಲ್ಲ ರೆಡಿ ಆಯ್ತು.
ಓಕೆ
ರೆಡಿ ಆದ್ಮೇಲೆ ಈಗ ವರದಪ್ಪಣ್ಣವರು rajkumar ಅವರು ಕತೆ ಕೇಳ್ತಾರೆ ಅಂತ ವಿಷಯ ಕೇಳ್ಕೊಟ್ಟೆ. ಯಾಕಂದ್ರೆ shivanna ಹೇಳಿದ್ರು ವರದಪ್ಪಣ್ಣನ್ಗೆ ಮತ್ತೆ ಅಣ್ಣವ್ರಿಗೆ ಕತೆ ಹೇಳ್ಬಿಡಿ ಒಂದ್ಸರಿ ಅಂತ ಅಂದ್ಬಿಟ್ಟು ಕರ್ಸು ಹೇಳಿದ್ರು.
ಓಕೆ ಓಕೆ
ಸರಿ, ಏನ್ ಮಾಡಿದ್ರು ಈಗ ಪ್ರೇಮ್ ಅವ್ರಿಗೆ ಏನು ಅಂತಂದ್ರೆ ತನ್ನ ಸುತ್ತಮುತ್ತಲಿರೋರು ಚೆನ್ನಾಗಿ ಬೆಳೀಲಿ ಅನ್ನೋದೇ ಒಂದು ಆಸೆ. ಅವರೇ ಹೇಳ್ಬೋದಿತ್ತು, ಅವ್ರು ಹೇಳಲಿಲ್ಲ. ಯಾಕೆ ಹೇಳಲಿಲ್ಲ ಅಂತಂದ್ರೆ ನಮ್ಮ ಹುಡುಗರು ಬೆಳೀಲಿ, ನಮ್ಮ ಹುಡುಗರು ಬೆಳೀಲಿ ಅಂತಂದ ಆವಾಗ ಡಿಸೈಡ್ ಮಾಡಿದ್ರು.
ಹ್ಮ್
ಈಗ ಯಾರಿಗೆ ಕತೆ, ಯಾರ ಕೈಲಿ ಕತೆ ಹೇಳ್ತಾನೆ ಅಂದಾಗ ಎಲ್ರು ಕೂಡ ಸಾಯಿ ಅವ್ರ ಕೈಲಿ ಹೇಳ್ಸಿ, ಅವನು ರೀಡಿಂಗು ಚೆನ್ನಾಗಿ ಕೊಡ್ತಾನೆ, ಆ ಕತೆ ಹೇಳ್ಸಿ ಅವ್ರ ಕೈಲಿ ಅಂತಂದ್ರು.
ಹ್ಮ್ ಹ್ಮ್
ಆಮೇಲೆ ವರದಪ್ಪಣ್ಣ ಅವ್ರಿಗೆ ಕತೆ ಹೇಳ್ಬೇಕು, rajkumar ಅವ್ರ ಕತೆ ಹೇಳ್ಬೇಕು ಅಂದಾಗ ಸ್ವಲ್ಪ ಅಳಕಾಗಿದ್ದಂತೂ ನಿಜ.
ಹೌದು.
ಯಾಕೆಂದ್ರೆ ಫಸ್ಟ್ ಟೈಮ್ shivannana ಸಿನಿಮಾ ಡೈಲಾಗ್ ಬರೀತಾ ಇರೋದು. ನಾನು shivannana ಅಭಿಮಾನಿಯಾಗಿ ಮತ್ತೆ ಅವ್ರ ಸಾಂಗ್ಗಳಿಗೆಲ್ಲ ಡ್ಯಾನ್ಸ್ ಆಡ್ತಿದ್ದವನು, ಅವ್ರಿಗೆ ಕತೆ ಹೇಳೋದು ಅಂತಂದ್ರೆ ಹೆಂಗೆ ನನ್ಗೆ ಅದು ಅಲ್ಲದೆ ಇಡೀ ಇಂಡಸ್ಟ್ರೀಲಿ ವರದಪ್ಪಣ್ಣವ್ರ ವಿಷಯ ತುಂಬಾ ತಿಳ್ಕೊಂಡಿದ್ದೆ.
ಹ್ಮ್ ಹ್ಮ್
ಕತೆ ಫೈನಲೈಸ್ ಮಾಡೋದು parvathamma ಅವರು ಮತ್ತೆ rajkumar ಅವರು, ಅದು ಬಿಟ್ರೆ ಟೋಟಲ್ಲು ನಮ್ಮ ವರದಪ್ಪಣ್ಣವ್ರೆ ಅಂತ ಕೇಳ್ಪಟ್ಟಿದ್ದೆ ಇಷ್ಟು ವಿಷಯ.
ಹ್ಮ್ ಹ್ಮ್
ಆವಾಗ ಸರ್ ನನ್ನ ಜೊತೆಲಿ ಯಾರು ಒಬ್ರು ಬೇಕು, ನಾನು ಒಬ್ಬನೇ ಹೇಳಕ್ಕಾಗಲ್ಲ ಅಂದ್ರೆ, ಹೇಳಕ್ಕಾಗಲ್ಲ ಮೀನ್ಸ್ ನಂದ ಆಗಲ್ಲ ಅಂತ ನನ್ನ ಮಾತಲ್ಲ, ಭಯ ಅಲ್ವಾ ಎಷ್ಟೇ ಆದ್ರೂ, ನೀವು ಜೊತೆಗಿರಿ, ನಾವು ಜೊತೆಗಿರ್ತೀವಿ ಬಾರಯ್ಯ ನೀನು ಅಂತ ಅಂದ್ಬಿಟ್ಟು ಪ್ರೇಮ್ ಅವರು ಮತ್ತೆ shivanna Ram Prasad ನನ್ನ ಜೊತೆಗೆ ಯಾರು ನನ್ನ ಜೊತೆಗೆ ಯಾರು ಬಿಟ್ರು ಅಂತಂದ್ರೆ ಈ ಗುಬ್ಬಿ ಅಂತ ಒಂದು ಸಿನಿಮಾ ಮಾಡಿದ್ರು ವಿಜಯ್ ಅಂತ.
ಹಾ
ಆ ಸಿನಿಮಾಗ ಕೋ ಡೈರೆಕ್ಟರ್ ಅವರು. ಆವತ್ತು ಸರಿ ಏನಾಯ್ತು, ಎಲ್ಲ ರೆಡಿ ಆದ್ವು, ಟೈಮೆಲ್ಲ ರೆಡಿ ಆದ್ವು. ನಾವು ಹೋಗೋ ದಿವಸ ಕರೆಕ್ಟಾಗಿ ಅಣ್ಣ ಅವ್ರಿಗೆ ಹುಷಾರಿಲ್ಲ.
ಹ್ಮ್
ಸರಿ ಏನು ಮಾಡೋದು, ಎಲ್ಲ ಫಿಕ್ಸ್ ಆಗ್ಬಿಟ್ಟಿತ್ತಲ್ಲ, ವರದಪ್ಪಣ್ಣವರೇ ಕೇಳ್ತಾರೆ, ವರದಪ್ಪಣ್ಣವರೇ ಕೇಳಲಿ ಅಂತ ಅವರು ಹೇಳಿದ್ರಂತೆ. ನಾವು ಸೀದಾ ಹೋದ್ವು. ಅಲ್ಲಿ ನನಗೆ ದುರಾದೃಷ್ಟ ಅಂತ ಅನ್ನೋಕ್ಕಿಂತ ನನ್ಗೆ ಅದು ಬ್ಯಾಡ್ ಲಕ್ ಅದು.
ಹ್ಮ್
ಅಣ್ಣ ಅವ್ರ ಮುಂದೆ ಕತೆ ಹೇಳೋದು ಅನ್ನೋದು ಏನೇನೋ ಕಲ್ಪನೆ ಮಾಡ್ಕೊಂಡು ಹೋಗಿದ್ನಲ್ಲ, ಆ ಥರ ಕುಂತ್ಕೊಳ್ಳೋದಿದೆಯಲ್ಲ ಅಂತ ಅದೇ ಒಂದು ದೊಡ್ಡ ಭಾಗ್ಯ ಅಂತ ಅನ್ಕೊಂಡು ಹೋದೆ.
ಹಾ
ಆದ್ರೆ ವರದಪ್ಪಣ್ಣವರು ಕೂಡ ಅಷ್ಟೇ ದೊಡ್ಡ ಆಲದ ಮರ ಅವರು ಕತೆ ವಿಚಾರಗಳಲ್ಲಿ, ಕತೆ ವಿಚಾರಗಳಲ್ಲಿ.
ಹ್ಮ್ ಹ್ಮ್ ಹೌದು ಹೌದು.
ಸರಿ ಹೋಗಿ ಕುಂತ್ಕೊಂಬಿಟ್ಟೆ. ಕುಂತ್ಕೊಂಡು shivanna ಅವರು ಮತ್ತೆ ಪ್ರೇಮ್ ಅವರು ರಾಮ್ ಪ್ರಸಾದ್ ಅವರು ಕುಂತ್ಕೊಂಡ್ರು. ನಾನು ಮತ್ತೆ ನಮ್ಮ ಅಸೋಸಿಯೇಟ್ ನಮ್ಮ ಕೋ ಡೈರೆಕ್ಟರ್ ವಿಜಯ್ ಅವರು ಇಬ್ರು ಕುಂತ್ವು, ವರದಪ್ಪಣ್ಣವ್ರು ಕುಂತ್ರು. ಆ ಶುರು ಮಾಡಿ ಅಂತ.
ನಮಗೆ ಫಸ್ಟ್ ಟೈಮು ಅಷ್ಟು ದೊಡ್ಡ ಬಡ್ಜೆಟ್ ಸಿನಿಮಾ ಒಂದು, ಜೊತೆಗೆ ಶಿವಣ್ಣನ ಸಿನಿಮಾ, ಜೊತೆಗೆ ದೊಡ್ಡ ಮನೆಗೆ ಕತೆ ಹೇಳಕ್ ಬರ್ತಾ ಇರೋದು.
ಹ್ಮ್
ಫಸ್ಟ್ ಸೀನ್ಗೆ ಗಂಟ್ಲು ಒಣಗೋಯ್ತು ಸರ್.
ಹ್ಮ್
ಯಾ ಇವರು ನಮ್ಮ ವರದಪ್ಪನವ್ರಿಗೆ ಗೊತ್ತಾಗೋಯ್ತು, ಏನೋ ತುಂಬಾ ಭಯ ಬೀಳ್ತಾವನ ಹುಡುಗ ಅಂತ ಅಂದ್ಬಿಟ್ಟು, ರೈಟ್ರೆ ನಿಲ್ಸಿ ತಿಂಡಿ ಮಾಡಿದ್ರ ಅಂತ ಕೇಳಿದ್ರು.
ಹ್ಮ್
ನಾನು ಏನು ಹೇಳ್ಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ಇಲ್ಲ ಇಲ್ಲ ಫಸ್ಟು ತಿಂಡಿ ಮಾಡಿ ಅಂತ ಅಂದ್ಬಿಟ್ಟು ಒಂದು ಕಟ್ಲೇಟು, ಒಂದು ಇಡ್ಲಿ, ಆಮೇಲೆ ಕಾಫಿ ಗೀಫಿ ಎಲ್ಲ ಕೂಡಿಸಿ ತನ್ನನ್ನ ನಮ್ಮನ್ನ ಎಲ್ಲ ತುಂಬಾ ಹತ್ರಕ್ಕೆ ಮಾಡ್ಕೊಂಡ್ರು ಅವ್ರು.
ಹ್ಮ್
ಅಂದ್ರೆ ತುಂಬಾ ಈಸಿಯಾಗಿ ಕತೆ ಹೇಳಲಿ ಅಂತ ಅಂತ ಅಂದ್ಬಿಟ್ಟು.
ಹಾ
ಆಮೇಲೆ ಎಲ್ಲ ಆದ್ಮೇಲೆ ಶುರು ಮಾಡಿದ್ವು ಸರ್ ಕತೆ.
ಹ್ಮ್
ಮಧ್ಯ ಮಧ್ಯದಲ್ಲಿ ನಮ್ಮ ಕೋ ಡೈರೆಕ್ಟರ್ ಕೂಡ ನನಗೆ ಸಪೋರ್ಟ್ ಮಾಡ್ತಿದ್ರು.
ಹ್ಮ್
ಮಧ್ಯ ಮಧ್ಯದಲ್ಲಿ ಮಿಸ್ ಆದಾಗ ಪ್ರೇಮ್ ಅವರು ಒಂದು ಲುಕ್ ಹಾಕೋರು, ಏನ್ ಹಿಂಗ್ ಮಾಡ್ತಾ ಇದೀಯ ಅನ್ನೋ ಥರ. ಏನ್ ಮಾಡೋದು, ಭಯ ಭಯ ಭಯ.
ಹ್ಮ್
ಫಸ್ಟ್ ಟೈಮ್ ನಾನು ಕತೆ ಹೇಳ್ತಾ ಇರೋದೇ ಹಂಗೆ ಆ ರೇಂಜ್ಗೆ. ಆಮೇಲೆ ಎಲ್ಲ ಆದ್ಮೇಲೆ ಎಲ್ಲ ಆದ್ಮೇಲೆ ಮುಗೀತು ಮುಗೀತು ಮುಗೀತು. ಒಟ್ಟಿನಲ್ಲಿ ಎಲ್ಲ ತಿಳ್ಕೊಂಡಿದ್ವಲ್ಲ, ವರದಪ್ಪಣ್ಣವರೇ ಫೈನಲ್ ಮಾಡೋದು ಅಂತ ಅಂದ್ಬಿಟ್ಟು ಕತೆನ ಎಲ್ಲ ಕತೆ ಹೇಳಿ ಹಂಗೆ ಮುಗ್ಸಂಗೆ ಇಟ್ವು.
ಹ್ಮ್
ಇಟ್ಮೇಲೆ ಅವ್ರದ್ದೊಂದು ಸ್ಟೈಲ್ ಇದೆ, ಈ ವಾಚು ತಿರ್ಗಿಸ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ.
ಹ್ಮ್
ಯೋಚನೆ ಮಾಡ್ತಾ ಇದ್ರು, ಯೋಚನೆ ಮಾಡಿ ನಮಗೆಲ್ಲ ಏನು ಟೆನ್ಷನ್ ಅಂತಂದ್ರೆ ಕತೆ ಹೋಗ್ತಾರ ಇಲ್ಲ ಚೇಂಜಸ್ ಹೇಳ್ತಾರೆ, ಚೇಂಜಸ್ ಇದ್ರೆ ಬೇಕಾದ್ರೆ ಮಾಡೋಣ, ಆದ್ರೆ ಕತೆ ಫಸ್ಟ್ ಒಪ್ಕೊಬೇಕಲ್ಲ ಅಂತ ಅನ್ನೋದು ಯೋಚನೆ ಮಾಡ್ತಾ ಇದ್ರು ಯೋಚನೆ ಮಾಡ್ತಾ ಇದ್ರು. ನಾವೆಲ್ಲ ಒಬ್ರಿಗೊಬ್ರು ಮುಖ ನೋಡ್ಕೊಂತ ಇದೀವಿ ನೋಡ್ಕೊಂತ ಇದೀವಿ. ಒಂದು ಮೂರು ನಿಮಿಷ ಐದು ನಿಮಿಷ ಆಯ್ತು, ಮಾಡ್ಬೋದು ಅಂತಂದ್ರು.
ಹ್ಮ್
ಆ ಮಾಡ್ಬೋದು ಅಂದ ತಕ್ಷಣ ಎಲ್ರಿಗೂ ರಿಲ್ಯಾಕ್ಸ್ ಟೋಟಲ್. ಪ್ರೇಮ್ ಅವ್ರಿಗಾಗ್ಲಿ shivanna ಅವ್ರಿಗಾಗ್ಲಿ. shivanna ಅವರು ಕೂಡ ಆ ಟೈಮಲ್ಲಿ ಮಧ್ಯದಲ್ಲಿ ಯಾಕೆ ಏನ್ರಿ ರೇಟ್ರೆ ಯಾವತ್ತೂ ನೋಡಿಲ್ವ ನನ್ನ, ಇಲ್ಲ ಸರ್ ಫಸ್ಟ್ ಟೈಮ್ ಬರ್ತಾ ಇರೋದು ನಿಮ್ಮ ಜೊತೆಲಿ ಅಂತ ಅಂದ್ಬಿಟ್ಟು ಎಲ್ಲ ಮಾತಾಡಿ, ಆಮೇಲೆ ಕತೆ ಎಲ್ಲ ಕೇಳಿದ್ಮೇಲೆ ತುಂಬಾ ತುಂಬಾ ಚೆನ್ನಾಗಿ ಮಾಡ್ಬೋದು ಇದನ್ನ.
ಹ್ಮ್
ಆಮೇಲೆ ಮಧ್ಯದಲ್ಲಿ ಕೆಲವೊಂದು ಏನು ಕ ಅಂಥ ಕರೆಕ್ಷನ್ಸ್ ಏನಿಲ್ಲ, ಬಟ್ಟು ಒಂದು ಕರೆಕ್ಷನ್ಸ್ ಇದೆ. ಏನು ಕರೆಕ್ಷನ್ಸ್ ಅಂದರೆ, ನೀವೆಲ್ಲ ಕತೆ ಎಲ್ಲ ನೀಟಾಗಿ ಚೆನ್ನಾಗಿ ಮಾಡ್ಕೊಂಡ್ ಬಂದಿದ್ದೀರಿ, ಆದರೆ ನೀವು ಒಬ್ಬ ಮ ಸಿಂಗಾನಲ್ಲೂರು ಮತ್ತು ಹನೂರು ಮಹದೇಶ್ವರನ ಬೆಟ್ಟದ ಪ್ರಾಂತ್ಯದಿಂದ ಕಳ್ಕೊಂಬಂತಕ್ಕಂಥ ಹುಡುಗ ಬೆಂಗಳೂರಿಗೆ ಬಂದಾಗ ಟೋಟಲ್ ಬೆಂಗಳೂರು ಚೇಂಜ್ ಮಾಡ್ಬಿಡ್ತೀರಿ, ಅದು ಮಾಡಬಾರ್ದು. ಏನು ಅಂತಂದ್ರೆ ಬಟ್ಟೆ ಬದಲಾದ್ರೂ ಕೂಡ ಭಾವನೆಗಳು ಬದಲಾಗಬಾರ್ದು, ಅವ್ರಿಗೆ ಅದೇ ಥರ ಮುಗ್ಧನಾಗೆ ಇರಬೇಕು ಅಂತ ಅನ್ನೋದು ಒಂದು ಕರೆಕ್ಷನ್ ಹೇಳಿದ್ರು.
ಹಾ ಹಾ ಅದು ಅವ್ರು ಹೇಳಿದ್ರು.
ಕರೆಕ್ಟ್ ಅಂತ ಅನ್ನಿಸ್ತಾ, ಹೌದು ಕರೆಕ್ಟ್. ಯಾಕೆ ಅಂತಂದ್ರೆ ನಾವು ಬಟ್ಟೆಗಳು ಬದಲಾಗ್ಬೋದು ಹೊತ್ತು ನನ್ಗೆ ಇವತ್ತು ಕೂಡ ಆ ಮಳವಳ್ಳಿ ಸ್ಲಾಂಗು ಬಿಟ್ಟೋಗಿಲ್ಲ, ನಿಮ್ಗೆ ಗೊತ್ತಾಗುತ್ತೆ ಅದೇ ಥರ ಯಾವುದೇ ಕಾರಣಕ್ಕೂ ನೀವು ಈ ಥರ ಮಾಡಬಾರ್ದು ಅಂತ ಅಂದ್ಬಿಟ್ಟು ಅದೊಂದು ಹೇಳಿದ್ರು.
ಭಾಷೆ ಅಲ್ವಾ? ಆಬ್ವಿಯಸ್. ಹ್ಮ್
ಆ ಹೋಗಿ ನಾವು ಎರಡು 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 ರೇ ಎರಡು ರೇಂಜಲ್ಲೂ ಡೈಲಾಗ್ ಬರ್ದಿಟ್ಟಿದ್ವಿ, ನಾರ್ಮಲ್ ಕನ್ನಡ ಮತ್ತೆ ನಮ್ಮ ಚಾಮರಾಜನಗರದ ಕನ್ನಡ ಎಲ್ಲರೂ ಕೂಡ. ಅದರಲ್ಲಿ ಏನು ಯಾರಿಗೆ ಮಾತ್ರ ಅಂತಂದ್ರೆ ಆ ಥರ ಚಾಮರಾಜನಗರದ ಭಾಷೆ ಸ್ಲಾಂಗ್ ಬಂದು Shivanna, Shivanna family, Arundhati madam, Ramesh Bhat ಅವ್ರು ಇಷ್ಟು ಜನಕ್ಕೆ ಮಾತ್ರ, ಆ ಬರ್ತಕ್ಕಂಥ ಕಳ್ಳನಿಗೆ ಮಾತ್ರ ಆ ಸ್ಲಾಂಗ್ ಇರುತ್ತೆ.
correct. ಹ್ಮ್
ಮಿಕ್ಕವ್ರಿಗೆಲ್ಲ ರೋಡಿಗಳಿಗೆಲ್ಲ ಇಲ್ಲಿ ಬಂದು ಸೆಟ್ಲ್ ಆದ್ಮೇಲೆ ಮಾಮೂಲಿ ನಾರ್ಮಲ್ ಕನ್ನಡ ಜನರಲ್ ಕನ್ನಡ ಇರುತ್ತಣ್ಣ ಅಂತ ಅಂದ್ಬಿಟ್ಟು. ಆ ಓಕೆ ಗುಡ್, ಹಂಗಾದ್ರೆ ಸರಿ. ಆದ್ರೆ ಎರಡು ಥರನೂ ಬರ್ದಿದ್ವಲ್ಲ, ಅದು ಪ್ಲಸ್ ಪಾಯಿಂಟ್ ಆಯ್ತು ನಮಗೆ.
ಹ್ಮ್.
ಯಾಕಂದ್ರೆ ನಾರ್ಮಲ್ ಕನ್ನಡನೂ ಬರ್ದ್ಬಿಟ್ಟಿದ್ವಿ.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಅನುಷಾ ರೈ. ಸೊ ಇಲ್ಲಿ ನೋಡಿ, Daily ಮಾಧ್ಯಮ ಈ ಒಂದು ಚಾನೆಲ್ನಲ್ಲಿ ನಿಮಗೆ ಎಂಟರ್ಟೈನ್ಮೆಂಟ್ ಎಲ್ಲ ವಿಷಯಗಳು ಸಿಗುತ್ತೆ. ಅದ್ರ ಜೊತೆ ಜೊತೆಗೆ ನಿಮಗೆ ಗೊತ್ತಿಲ್ಲದೆ ಇರುವಂಥ ಹೊಸ ಹೊಸ ಮಾಹಿತಿಗಳನ್ನು ಕೂಡ ಅವರು ಈ ಚಾನೆಲ್ನಲ್ಲಿ ಕೊಡ್ತಾ ಹೋಗ್ತಾರೆ. ನಿಮಗೆ ರಂಜಿಸೋದಕ್ಕೆ ಯಾವುದೇ ವಿಷಯದಲ್ಲೂ ಮೋಸ ಆಗಲ್ಲ. ದಯವಿಟ್ಟು Daily ಮಾಧ್ಯಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ.